ಏನಿದು ದೇವಸ್ಥಾನದಲ್ಲಿ ಗೊರಿಲ್ಲಾ ಅಂತ ಶಾಕ್ ಆಯ್ತಾ? ನನಗೂ ಕೂಡ ಶಾಕ್ ಆಯಿತು. ಪೂರ್ತಿ ವಿಷಯ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಯ್, ಹೆಲೋ, ನಮಸ್ಕಾರ. Welcome to my YouTube channel Lifestyle with Ramya. Banashankari 6th ಸ್ಟೇಜ್ನಲ್ಲಿರೋ ಕಾಶಿ ವಿಶ್ವನಾಥ ಟೆಂಪಲ್ನಲ್ಲಿ ಕಾರ್ತಿಕ ಮಾಸದ ವಿಶೇಷ ಪೂಜೆ ಹಾಗೂ ಗಿರಿಜಾ ಕಲ್ಯಾಣ ಮಹೋತ್ಸವ ಇತ್ತು. ಈ ಮಹೋತ್ಸವದಲ್ಲಿ ಭರತನಾಟ್ಯ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ರು ಮತ್ತು ಅನ್ನದಾನ ಕೂಡ ಇತ್ತು. ಈ ಭರತನಾಟ್ಯ ಪ್ರೋಗ್ರಾಮ್ ಕ್ಲಿಪ್ಪಿಂಗ್ಸ್ ನಿಮಗಾಗಿ.
ಗಣೇಶ್ವರಂ ಭಜಾಮಿ ಸತತಂ ಸುರೇಶ್ವರಂ ಶ್ರೀ ಗಜಾನನ ಗಣೇಶ್ವರಂ ಭಜಾಮಿ ಸತತಂ ಸುರೇಶ್ವರಂ ಶ್ರೀ ಗಜಾನನಯುತಂ ಗಣೇಶ್ವರಂ.
ಚಪ್ಪಾಳೆ ನಂತರ ಚಪ್ಪಾಳೆ ಬೇಗ ಹೋಗಬೇಕು ಮಕ್ಕಳಿಗೆ. ಮುಂದಕ್ಕೆ ಮಾಡುವುದು ಜಾಗ್ರತೆಯಿಂದ. ಕುದುರೆಮಂಡಲ ಕುರಿತಾದಂತಹ ಒಂದು.
ಶಬ್ದಂ 632.
ಇದನ್ನು ನೋಡಿನೇ ನಮಗೂ ಶಾಕ್ ಆಗಿದ್ದು. ಆ ಕಡೆ ಭರತನಾಟ್ಯ ಪ್ರೋಗ್ರಾಮ್ ನಡೀತಾ ಇದೆ, ಈ ಕಡೆ ಈ ಗೊರಿಲ್ಲ. ಪ್ರೋಗ್ರಾಮ್ ನೋಡೋದನ್ನ ಅರ್ಧಕ್ಕೆ ನಿಲ್ಲಿಸಿ ಈ ಗೊರಿಲ್ಲ ಹತ್ರ ಎಲ್ಲರೂ ಓಡ್ ಬಂದ್ವಿ. ನೋಡಿ ಮಕ್ಕಳೆಲ್ಲ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ಸೊ ಇದೆಲ್ಲ ಮುಗಿಸ್ಕೊಂಡು ಅನ್ನದಾನ ಇತ್ತು, ಅನ್ನದಾನನೂ ತಿನ್ಕೊಂಡು ನಾವು ಮನೆಗೆ ಬಂದ್ವಿ. ಹೀಗೆ ನಮ್ಮ ನೈಬರ್ಸ್ ಹೇಳಿದ್ದು ಈ ಥರ ಒಂದು ಕಾರ್ಯಕ್ರಮ ಇದೆ ಹೋಗಿ ಅಂತ. ಸೊ ಬರ್ತಾ ಅನಿಸ್ತಾ ಇತ್ತು ನಮಗೆ, ಪ್ರಸಾದದ ಋಣ ನಮಗಿತ್ತು ಅನಿಸುತ್ತೆ, ಅದಕ್ಕೆ ನಾವು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಅಂತ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹೊಸ ಹೊಸ ವೀಡಿಯೋಸ್ ನೋಡೋಕ್ಕೆ ಮರಿಬೇಡಿ. Thank you.